ಓ, ಅಪ್ಪವ್ರು ಬರ್ನಿಲ್ವಪ್ಪ? ಇಲ್ಲ ಮಾವ, ಅವ್ರು ಬರೋಕ್ಕಾಗಲಿಲ್ಲ. ಅವ್ರಿಗೆ ಅರ್ಜೆಂಟ್ ಸ್ವಲ್ಪ ಮೀಟಿಂಗ್ ಇತ್ತು. ಇವತ್ತು ಬರಲಿಲ್ಲ ಅಂದರೆ ಇಪ್ಪತ್ತು ಲಕ್ಷ ವೇಸ್ಟ್ ಆಗುತ್ತೆ ಅಂತ ಕೆಳಕೆಟ್ರಾಯ್ತು. ಅದಕ್ಕೆ ನಾನೇ ಬಂದೆ ಮಾವ. ಅಮೌಂಟ್ ತಂದ್ರಾ? ಹಾಂ, ತಂದೀನಿ ತಂದೀನಿ. ಏನು ತಂದೆ ಇಲ್ಲ ಬ್ಯಾಗೆಲ್ಲ? ಓ, ಇವತ್ತು ಕಾಲದಲ್ಲಿ ಯಾರು ನಂಬಕ್ಕಾಕಿಲ್ವಲ್ಲಪ್ಪ, ಕಳ್ರು ಪಳ್ರು ಅದು ಎದ್ರ ಕೇಳ್ವಾ. ಅಕ್ಕೆ ಅಂಗಿ ಒಳಗೆ ಹಾಕ ಬಂದೀನಿ. ಹಾಂ, ನೀವು ತುಂಬ ಬ್ರಿಲಿಯಂಟ್ ಮಾವ. ನಾನು ಡೈಲಿ ಕ್ಯಾ ವ್ಯಾಪಾರ ಗೀಪಾರ ಸಿಟಿ ಗಿಟಿ ಹೋಯ್ತಾ ಇರ್ತೀನಿ, ನಾನು ನೋಡ್ತೀನಲ್ಲ. ಇವತ್ತಿನ ಕಾಲದಲ್ಲಿ ಕಳ್ಳ ಮಕ್ಕಳು ಸರಿ ಇಲ್ಲ ಕಣಪ್ಪ. ಅದಕ್ಕೆ ಅಂಗಿ ಒಳಗೆ ಹಾಕಂತ ತಕ ಬಂದೆ. ಇನ್ನೇನು ಅಪ್ಪವ್ರು ಬರ್ನಿಲ್ವಲ್ಲ ಯಾಕೆ? ಹೇಳಿದ್ನಲ್ಲ ಮಾವ. ಓ, ಮೀಟಿಂಗ್ ಅಂತ ಹೇಳ್ದೆ ಅಲ್ವಾ? ಸರಿ ಕಣಪ್ಪ. ಮಾವ, ಆಮೇಲೆ ಅಪ್ಪ ಹೇಳಿದ್ರು ಈ ವಿಷಯನ ಯಾರು ಕೂಡ ಸೇರ್ ಮಾಡಬೇಡ, ಯಾವಾಗ ಗಂಟ ಅಂತ ಹೇಳಿದ್ದಾರೆ. ಇನ್ನೊಂದು ತಿಂಗಳಲ್ಲೆಲ್ಲ ಒಟ್ಟು ಡಬಲ್ ಆಗುತ್ತೆ. ನೀವು ಕೊಡೋ ಎಷ್ಟು ತಂದಿದ್ದೀರಾ? ಎಂಬತ್ತು ಎಂಬತ್ತು ಲಕ್ಷ ತಂದೀನಿ. ಅದೇ ಇನ್ಸೂರೆನ್ಸ್ ಒಂದು ದುಡ್ಡು ಒಂದು ಅರವತ್ತು ಬರ್ತದೆ ಅನ್ಕೊಂಡು ಸಾಲ ಮಾಡಿದ್ನಲ್ಲ ಮದುವೆಗೆ ಅಂದ್ಬಿಟ್ಟು, ಅದೊಂದು ಅರವತ್ತು, ಇನ್ನು ನಂದು ಒಂದು ಅದು ಇದು ಒಂದು ಮೂಲೆ ಮುಕ್ಳು ಇದ್ದಲ್ಲವ ಒಂದು ಇಪ್ಪತ್ತು, ಎಲ್ಲ ಸೇರಿ ಒಂದು ಎಂಬತ್ತು ಲಕ್ಷ ತಂದೀನಿ ಕಣಪ್ಪ. ಇಷ್ಟೇ, ಒಂದು ರೂಪಾಯಿ ಇಲ್ಲ ಮನೇಲಿ. ಇದನ್ನ ಡಬಲ್ ಮಾಡ್ಕೊಳ್ಳೋದು ಯಾವಾಗ? ಅದ ಮಾವ, ಇನ್ನೇನು ಇನ್ನೊಂದು ಅದೇ ವಾರಕ್ಕೆ ಒಂದೊಂದ್ಸಲ ಒಂದೊಂದ್ಸಲ ಒಂದೊಂದು ವಾರಕ್ಕೆ ಒಂದೊಂದ್ಸತಿ ಆಗುತ್ತೆ, ಇಲ್ಲ ತಿಂಗ್ಳಿಗೆ ಒಂದು ಸತಿನೂ ಆಗ್ಬೋದು. ನೋಡೋಣ, ವಾರಕ್ಕೆ ಒಂದೇ ಸಲ ಆಗಂಗೆ ಒಂದು ಒಳ್ಳೆ ಕಡೆ ಇನ್ವೆಸ್ಟ್ ಮಾಡ್ತೀವಿ, ಸರಿನಾ? ಹೆಂಗೋ ನಿಮ್ಮ ಕಾಲ್ಗುಂದಿಂದ ಒಂದು ಒಳ್ಳೇದಾಗಲಿ, ಹೆಂಗೋ ಮೈಯ ಬಂದು ಮನೆ ಬೆಳಗ್ದ ಅಂತ ಅನ್ಸ್ಕಪ್ಪ ನೀನು. ಅಷ್ಟೇ, ಇನ್ನೇನು ಬೇಕಾಗಿಲ್ಲ ನಮಗೆ. ಅದೊಂದು ಮಾತು ಅನ್ಸ್ಕೊಂಡ್ರೆ ನೀನು ನಮ್ಗೆ ಭಾಳ ಸಂತೋಷ ಆಯ್ತದೆ. ನಾ ಆದಷ್ಟು ನಾನು ನಿಮಗೂ ಇನ್ನೇನು ನನ್ನ ಮಗನಿಗೂ ನನ್ನ ಮಗಳಿಗೆ ತಾನೇ ಇನ್ಯಾರು ಕೊಡೋಕೆ ಹೋಗ್ತಿದ್ದೆ ನಾನು. ನಿಮಗೂ ಸೇರ್ಕೊಂಡಿದ್ದೀಯ, ಅಚ್ಚುಕಟ್ಟಾಗಿ ಸಂಪಾದನೆ ಮಾಡಿ ಆಯಿತಾ? ಖಂಡಿತ ಮಾವ, ನಮಗೂ ಅದೇನೆ. ಪಾಪ ನಿಮ್ಮ ನೋಡಿದ್ರೆ ತುಂಬ ಹೊಟ್ಟೆ ಬರುತ್ತೆ, ತರಕಾರಿ ವ್ಯಾಪಾರ ಅದು ಇದು ಅಂದ್ಕೊಂಡೆಲ್ಲ ಇದ್ದೀರಾ. ಸರಿ, ಅಲ್ಲಿ ಆ ಹೋಟ್ಲಿಗೆ ಬರ್ತೀರ ಬಿಟ್ಟು ಇಲ್ಲಿಗೆ ಬಂದಿದ್ದೀರಿ? ಅದಾ ಯಾಕೋ ಅಲ್ಲಿ ಸರಿ ಬರಲಿಲ್ಲ ಮಾವ, ಅದಕ್ಕೆ ಇಲ್ಲಿಗೆ ಬಂದೆ, ಪ್ರೈವೇಸಿಯಾಗಿ ಮಾತಾಡ್ಬೋದು ಅಂತ. ಸರಿ ಕಣಪ್ಪ, ಆಯಿತು. ಇನ್ನೇನಪ್ಪ? ಇನ್ನೇನಿಲ್ಲ ಮಾವ, ಅಮೌಂಟ್ ಕೊಟ್ಟರೆ ಹೊರಡ್ತೀನಿ ನಾನು. ಆ ಕೊಡೋದ ಕೊಡೋದ ಅಪ್ಪ, ನಿನ್ನ ತಮ್ಮಯ್ಯಕ್ಕೆ ಅಷ್ಟು ದುಡ್ಡು, ಒಂದು ರೂಪಾಯಿ ದುಡ್ಡಿಲ್ಲ ಇನ್ನು. ಆಮೇಲೆ ಒಂಚೂರು ಹುಷಾರಾಗಿ ಇನ್ವೆಸ್ಟ್ ಮಾಡ್ರಪ್ಪ, ಆಮೇಲೆ ಎಲ್ಲೆಲ್ಲಾರು ಇದು ಮಾಡ್ಬಿಟ್ಟಿರಿ. ಮಾವ, ನಾನೊಂದು ಮಾತು ಹೇಳ, ನಂಬಿಕೆ ಇದ್ದರೆ ಮಾತ್ರ ಕೊಡಿ ನೀವು, ನಂಬಿಕೆ ಇಲ್ಲ ಅಂದರೆ ಬೇಡ ಬಿಡಿ. ನನಗೇನು ಬೇಕಾಗಿರೋದು ಏನೋ ನಮ್ಮ ಮಾವನ ಮನೆ ಚೆನ್ನಾಗಿ ನೋಡು, ಇದಾಗಲಿ ಇಂಪ್ರೂವ್ ಆಗಲಿ ಅಂತ ಅಲ್ವಾ ನಾನು ಇದು ಮಾಡ್ತಾ ಇರೋದು. ಯಾಕೆ ಇಷ್ಟೆಲ್ಲ ಹಿಂಗೆ ಆಡ್ತಾ ಇದ್ದೀರಾ ನೀವು? ಅಲ್ಲ ಪಾಪ, ನಿಮ್ಮ ಒಳ್ಳೆ ಥರ ನನಗೆ ಗೊತ್ತು, ನಮ್ಮ ಮಳಿ ಮೈ ಹೆಂಗೆ ಅಂತ ನನಗೆ ಗೊತ್ತಿಲ್ವಾ? ನಮಗೋಸ್ಕರವ ಎಷ್ಟೆಲ್ಲ ಒಳ್ಳೇದು ಮಾಡ್ತಾ ಇದ್ದೀರಿ ಅಂತ ನಾವೇನು ನನಗೇನು ಕಣ್ ಕಾಣಕ್ಕಿಲ್ವಾ? ನಿಜವಾಗ್ಲೂ ನೀವೇನು ನಂಬಕ್ಕಿಲ್ಲ. ನಾನು ಎಷ್ಟಿ ಕಟ್ಕೊಂಡಿರೋ ಎಷ್ಟಿಗೂ ಹೇಳಿಲ್ಲ ನಾನು. ಹಂಗೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಾನು ದುಡ್ಡು ತಗೊಬಂದಿರೋದು. ಏನಪ್ಪ ಅಂದರೆ ಹಿಂಗೆ ಒಳ್ಳೆ ಅಳಿಮಯ್ಯ ಸಿಗ್ತಕ್ಕನೋ ಅನ್ಬೇಕು ನನಗೆ. ಆ ಥರ ನೀವು ನಮ್ಮನ್ನ ಬದುಕಿಸ್ಬೇಕು. ಏನೋ ದೊಡ್ಡ ಪಾರ್ಟಿಗಳು ನಿಮ್ಗೆ ಗೊತ್ತು ನಮ್ಗೆ ಗೊತ್ತಾ, ಏನೋ ವಾರಕ್ಕೆಲ್ಲ ಡಬಲ್ ಮಾಡ್ಕೊಡ್ತೀನಿ ಅಂದ್ರಲ್ಲ ಅಂದ್ಬಿಟ್ಟು ಒಂಚೂರು ರಿಸ್ಕ್ ತಗೊಂಡಿವ್ನಿ. ನನಗೆ ನಿಮ್ಮ ಮೇಲೆ ನಂಬಿಕೆ ಅದೇ ಬಿಡಿ, ನಂಬಿಕೆ ಇಲ್ದಾನೇನಿಲ್ಲ, ನಂಬಿಕೆ ಅದೇ ಪಾಪ. ಆದರೆ ಏನು ಮಾಡಿರಿ, ಏನೋ ಒಂಚೂರು ಅನುಮಾನ ಬರೋಕಿಲ್ವ, ಹೆಂಗೂ ಭಯ ಅಲ್ವಾ ದುಡ್ಡಿನ ಕಾಸಿನ ವಿಷಯದಲ್ಲಿ ನನಗಂತೂ ಭಾಳ ಭಯ. ನಿಜ ಹೇಳ್ತೀನಿ, ಯಾರು ನಂಬಿ ಒಂದು ರೂಪಾಯಿ ಕೊಡ್ತಿದ್ದಿಲ್ಲ ನಾನು. ಹೇಳ್ತೀನಿ ನಾನು ನಂಬಕ್ಕಿಲ್ಲ ಅಂಥದ್ರಲ್ಲಿ ನಿಮ್ಮ ನಂಬಿವ್ನಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟರ ಮಟ್ಟಿಗೆ ನಿಮ್ಮ ನಾವು ನಂಬಿದನು ಅಂತ. ನೋಡಿ ಮಾವ, ನಿಜವಾಗ್ಲೂ ಹೇಳ್ತೀನಿ ಒಂದು ಮಾತನ್ನ, ಬೇಜಾರು ಮಾಡ್ಕೋಬೇಡಿ. ನಿಜವಾಗ್ಲೂ ನಾವು ಅಷ್ಟೇ ಹಾಗೆ ನಿಮ್ಮ ನಂಬಿದ್ದೀವಿ. ನೀವು ಅತ್ತೆಗಾಗಲಿ, ನಿಮ್ಮ ಮಗನಿಗಾಗಲಿ, ನಿಮ್ಮ ಸೊಸೆಗಾಗಲಿ, ನಿಮ್ಮ ಮನೆ ಜನಕ್ಕೆ ಯಾರಿಗೂ ದಯವಿಟ್ಟು ಈ ವಿಷಯ ಯಾರಿಗೂ ಹೇಳ್ಬೇಡಿ, ತೇಜುಗೂ ಹೇಳ್ಬೇಡಿ ಈ ವಿಷಯನ, ಸರಿಯಮ್ಮವ? ನೀವೇನು ತಲೆಗೆಡ್ಸ್ಕೋಬೇಡಿ. ತೇಜು ಇನ್ನೊಬ್ರು ಇಷ್ಟಪಟ್ಟಿರೋದಲ್ಲ, ಇನ್ನೊಬ್ರು ಮದುವೆ ಆಗಿದ್ರು ನಾನು ತಲೆಗೆಡ್ಸ್ಕೊಳ್ಳಲ್ಲ ನಾನು. ಏಕೆಂದರೆ ಅಷ್ಟು ಇಷ್ಟಪಡ್ತೀನಿ ನಾನು ತೇಜುನ. ತೇಜುಗಿಂತ ಹೆಚ್ಚಾಗಿ ಅತ್ತೆ ಮಾವ ಅಂತ ನಿಮ್ಮಿಬ್ಬರನ್ನಂತೂ ತುಂಬ ಇಷ್ಟಪಡ್ತೀನಿ. ಅದರಿಂದ ನಾನು ಮದುವೆ ಆಗಕ್ಕೆ ಅಷ್ಟು ಇಷ್ಟಪಟ್ಟು ಒಪ್ಕೊಂಡಿದ್ದು. ಸರಿ ಅಮ್ಮವ, ನೀವು ಯಾವುದಕ್ಕೂ ತಲೆಗೆಡ್ಸ್ಕೋಬೇಡಿ. ನೀವು ಇನ್ನೊಂದು ವೀಕಲ್ಲಿ ನಾನು ಫೋನ್ ಮಾಡ್ತೀನಿ, ನೀವು ಫೋನ್ ಮಾಡಿ ಮಾಡಿ ತಲೆ ತಿನ್ನಬೇಡಿ. ಇನ್ನೊಂದು ವೀಕಲ್ಲಿ ನಾನೇ ಫೋನ್ ಮಾಡಿ ನಿಮಗೆ ಒಂದು ಒನ್ ಟು ಡಬಲ್ ಆಗಿರೋ ದುಡ್ಡನ್ನ ತಂದು ಕೊಡ್ತೀನಿ. ಇವಾಗ ಎಂಬತ್ತು ಅಂದರೆ ಎಂಟು ಎಂಟು ಹದಿನಾರಲ್ವ, ನೂರ ಒಂದು ಕೋಟಿ ಅರುವತ್ತು ಲಕ್ಷ ದುಡ್ಡು ಬರುತ್ತೆ ಮಾವ. ಸರಿ ಮಾವ? ಓ ಸರಿ ಕಣಪ್ಪ, ಆಯಿತು. ಅಷ್ಟು ಆಗ್ಬಿಟ್ರೆ ನಾನು ತಗ ಇರೋ ಮನೆ ವಾರ್ಸಾಕ್ಬಿಟ್ಟು ನಿಮ್ಮಂಗೆ ಒಂದು ಬಂಗ್ಲೆ ಕಟ್ಸ್ಕೊಬಿಡ್ತೀನಿ. ಹಾಂ ಹಾಂ ಕಟ್ಟಿಸ್ಕೊಳ್ಳಿರಿ, ಬಂಗ್ಲೆ ಎಲ್ಲ ಕಟ್ಟಿಸ್ಕೊಳ್ಳಿರಿ. ನಾನು ನಿಂತು ಬೇಕಾದ್ರೆ ಮುಂದೆ ನಿಂತು ಕಟ್ಟಿಸ್ಕೊಡ್ತೀನಿ. ಸರಿ ಮಾವ? ನಿಜವಾಗ್ಲೂಪ್ಪ ನಿನ್ನ ತಳಿ ಮೈನ್ ಪಡಿಯೋಕೆ ಅದು ಯಾವ ಜನ್ಮದಲ್ಲಿ ಅದು ಎಷ್ಟು ಪುಣ್ಯ ಮಾಡಿದ್ನೋ, ಈ ಜನ್ಮದಲ್ಲಿ ನೀನು ಸಿಕ್ಕಿದ್ದಿ ಕಣಪ್ಪ. ಅಯ್ಯೋ ಯಾಕೆ ಮಾವ ಇಷ್ಟೊಂದು ದೊಡ್ಡ ದೊಡ್ಡ ಮಾತೆಲ್ಲ ಅಂತೀರಾ? ಇಲ್ಲ, ನಿಜ ಹೇಳ್ತೀನಿ, ನಾನು ಪುಣ್ಯ ಮಾಡಿದ್ದೆ ಮಾವ. ನಿಮ್ಮಂಥ ನೋಡಿ ಇಷ್ಟೆಲ್ಲ ನಂಬಿಕೆ ಇಟ್ಟು ಇಷ್ಟೊಂದು ದುಡ್ಡು ತಂದು ಕೊಡ್ತಾ ಇದ್ದೀರಾ ಅಂದರೆ ನೀವೆಷ್ಟು ಒಳ್ಳೆಯವರು ಅನ್ನೋದನ್ನ ನಾನು ನಿಜವಾಗ್ಲೂ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ ಮಾವ. ಸುಮ್ಮನೆ ಎದುರು ಬದುರು ಹೇಳೋದಲ್ಲ, ಇದು ಹಿಂದೆ ಹೇಳಬೇಕು ನಾನು, ನಿಮ್ಮ ಒಳ್ಳೆತನನ ಹೊಗಳ್ಬೇಕು ನಾನು. ನಿಜವಾಗ್ಲೂ ಅಪ್ಪ ಬೇ ಅವತ್ತು ಹೋದ್ವಲ್ಲ ನಾವು, ನೀವು ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡ್ಮೇಲೆ ಹತ್ತೇ ಬಿಟ್ರು ಅವರು, ನಿಜ ಹತ್ಬಿಟ್ರು. ಎಷ್ಟೊಂದು ಹತ್ಬಿಟ್ರು ಅಂದರೆ ತುಂಬ ಹತ್ಬಿಟ್ರು. ಎಷ್ಟು ಒಳ್ಳೆ ಜನ ಸಿಕ್ಕಿದ್ದಾರೆ ನಮಗೆ ಬೀಗರಾಗಿ, ತುಂಬ ಚೆನ್ನಾಗಿ ಎಲ್ಲ ಒಳ್ಳೆಯವರು ಅಂತ ತುಂಬ ಖುಷಿಪಟ್ಟರು. ಹಾಗೆ ನಾವು ಯಾವತ್ತೂ ನಿಮಗೆ ಮೋಸ ಮಾಡಲ್ಲ ಮಾವ, ನೀವು ತಲೆಗೆ ಎಡ್ಸ್ಕೊಬೇಡಿ ನೀವು. ಏ ಹಂಗಲ್ಲ ಹಂಗಲ್ಲ ಕಣಪ್ಪ, ತಪ್ಪು ತಿಳ್ಕೊಬೇಡ. ಅಯ್ಯೋ ಇವತ್ತು ಪ್ರಪಂಚ ನೋಡ್ತೀವಲ್ಲಪ್ಪ ಟಿ ವಿಲಿ ಆಲ್ಗರಿದ, ಆದ್ದರಿಂದ ನಮ್ಮ ತಲೆನ ಒಂಚೂರು ಒಂದೊಂದ್ಸತಿ ಕೆಟ್ಟೋಯ್ತದೆ, ಏನು ಮಾಡಿಯೇ? ಅಷ್ಟೊಂದು ತಲೆಗೆ ಎಡ್ಸ್ಕೊಬೇಡಿ ಮಾವ, ತಲೆಗೆ ಎಡ್ಸ್ಕೊಳ್ಳೋದು ಮುಂದೆ ಇದ್ದೇ ಇರುತ್ತೆ ಅಲ್ವಾ, ಅದಕ್ಕೆಲ್ಲ ತಲೆಗೆ ಎಡ್ಸ್ಕೊಳಕ್ಕೆ ಹೋಗ್ಬಾರ್ದು ಮಾವ, ಕೂಲಾಗಿರ್ಬೇಕು. ಸರಿ ಕಣಪ್ಪ ಆಯಿತು. ಹಾಂ ತೆಗೀರಿ ಮಾವ ಅಮೌಂಟ್ನ. ಹಾಂ ಮಾಮ ಮಾವ ಇವಾಗ ತೆಗಿಬೇಡಿ ಬಿಡಿ, ಹೊರಗಡೆ ಹೋಗಿ ಕೊಡಿವ್ರಿ. ಯಾಕಪ್ಪ? ಅಲ್ಲಿ ನೋಡಿ ಮಾವ, ಯಾರು ನಮ್ಮನ್ನೇ ನೋಡ್ತಾ ಇದ್ದಾರೆ, ಯಾಕೆ ಬೇಕು? ಆ ಕಳ್ಳರು ಏನಾದ್ರು ಆಗ್ಬಿಟ್ರೆ ಆಮೇಲೆ ಕಿತ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು? ಹೋಗ್ಕರಪ್ಪ, ಅದೇ ಅವಕಾಚಾರ ಬೇಡ ಬಿಡು, ಹೊರಗಡೆನೇ ಕೊಡ್ತೀನಿ. ಸರಿ ಮಾವ ಆಯಿತು. ನಿಜವಾಗ್ಲೂ ನಿಮ್ಮಂಥ ಮಾವನ ಪಡೆಯೋಕ್ಕೆ ನಾನು ಅದೃಷ್ಟ ಮಾಡಿದ್ದೆ. ಮುಂದಿನ ಜನ್ಮಕ್ಕೂ ನಿಮ್ಮಂಥ ಒಂದು ಮಾವ ಸಿಗಲಿ ಅಂತ ದೇವರಲ್ಲಿ ಬೇಡ್ಕೋತೀನಿ ನಾನು. ಆಯ್ತು ಆಯಿತು, ಸರಿ ನಡಿಯಪ್ಪ, ಮತ್ತೆ ನನಗೂ ಗೊತ್ತಾಯ್ತದೆ, ಹುಸಿ ಹುಸಿ ತಗೊಂಡು ಹೋಗ್ಬೇಕು. ಸರಿ ಮಾವ ಆಯಿತು.
ಏನವ ಏನು ಒಳ್ಳೆ ಶ್ರೀಮಂತ ಅಳಿಮಯ್ಯ ಬರ್ತಾರೆ ಅಂದ್ಬಿಟ್ಟೇನು ಮನೆ ಕಡೆಗೆ ಬರೋದು ಬಿಟ್ಬಿಟ್ಟಲ್ಲ. ಅಯ್ಯೋ ಹ್ಞೂ ಸರಿ ಕನಕ, ನೀನುವೆ ಚೆನ್ನಾಗಂತೀಯ. ಅದೇ ಕಕ್ಕಂಗಂತೀಯೇ, ಯಾಕೆ ಬಂದಿತ್ತಿಲ್ವಾ? ಮೂರ್ನಾಲ್ಕು ದಿವ್ಸ ತಿಂದೆ. ಅಯ್ಯೋ ನೋಡು, ಮೂರ್ನಾಲ್ಕು ದಿವ್ಸ ಹಿಂದೆ ಅಂತೀಯ, ಯಾವಾಗಲೂ ಡೈಲಿ ಒಂದ್ ದಿವ್ಸಕ್ಕೆ ಒಂದೊಂದ್ಸತ್ ಬರ್ತಿತ್ತಿಲ್ವಾ? ನೀನೆಲ್ಲ ಹೋಗಿದೆ ಪತ್ತನೆ ಐತಿತ್ತಿಲ್ವಲ್ಲ, ನಮ್ಮನೆ ತಗೆ ಬರುವೆ ನೀನೇ. ನಾನು ಅಯ್ಯೋ ಅದೇ ಇವಳನ್ನ ಚಂದ್ರನ ಎರ್ತಿಗೆ ಅಡುಗೆ ಪಡ್ಗೆ ಎಲ್ಲ ಮಾಡ್ಕೊಡ್ಬೇಕಲ್ಲವ, ಅದಕ್ಕೆ ಬರ್ನಿಲ್ಲ. ಹ್ಮ್, ಆಯ್ತಾ ಊಟ? ಹ್ಞೂ ಆಯ್ತು ಕನಕ, ನಿಂದು? ಅಯ್ಯೋ ಆಯ್ತು ಕಣವ, ನೀರು ಬಿಟ್ಟಿದ್ರೆ ರಘು ಚಾಪೆ ಎಲ್ಲ ಜಾಕ್ತೆ ಮಾರ್ಲ ಮೇರ್ದಲ್ಲ ಎಲ್ಲ ಮಾಡಿದ್ವಲ್ಲ. ಆ, ರಘು ಚಾಪೆ ಮಾತ್ರ ಇದು ಮಾಡ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಮನೆ ಒರ್ಸ್ಕೊಂಡೆ ಕಣವ. ನಾನು ಮನೆಗೆಲ್ಲ ಕ್ಲೀನ್ ಮಾಡ್ಕೊಂಡೆ ಕನಕ. ಇನ್ನೇನು ಹಳಿ ಮೈ ಬಂದಿತ್ತ? ಹ್ಞೂ ಅವತ್ತು ಬಂದು ಒಬ್ಬಿಟ್ಟು ಊಟ ಮಾಡ್ಕೊಂಡು ಹೋದ್ರಲ್ಲ, ಬಂದಿತ್ತಾ? ಅಯ್ಯೋ ಬಂದಿತ್ತು ಕನಕ. ನಿಜ ಹೇಳ್ಬೇಕು ಅಂದ್ರೆ ಸದಕ ನೀನು ಏನಾರ ಅನ್ಕೋ, ನಿಜವಾಗ್ಲೂ ಅಯ್ಯಪ್ಪ ದೇವ್ರು ಅಂತ್ಯಾರು, ದೇವ್ರು ಅಂತ್ಯಾರು ಕನಕ. ಅಲ್ಲ ಅಷ್ಟೊಂದು ಬದುಕು ಬಾಳದೆ ಅಷ್ಟು ಚೆನ್ನಾಗದೆ ಶ್ರೀಮಂತಿಗೆ, ಬೇರೆಯಾಗಿದ್ರೆ ಹೊಸಿ ಅಹಂಕಾರ ಪಡೋರಕ್ಕ. ಒಂಚೂರು ಅಹಂಕಾರ ಇಲ್ಲ ಕನಕ ಮನ್ಸಂಗೆ, ಒಂಚೂರು ಅಹಂಕಾರ ಇಲ್ಲ. ಏನು ತೂಗಿ ಬಿಟ್ಟವನಿಗೆ ಹೇಳ್ತೀಯೇ. ಆ, ಈಗ ನೀನು ಅಳಿಮಯ್ಯ ಅಷ್ಟಿರೋದಕ್ಕೆ ಏನಿಲ್ಲ ಅಂತಿಲ್ಲ, ಬೀದಿಲಿ ನಿಂತ್ಕೊಂಡು ನಿನ್ನ ಮಗಳನ್ನ ಬಿಟ್ಟು ಹೋಯ್ತಾನೆ. ಒಂದು ದಿವಸನಾರು ಬಂದನಕ ಬಂದನೇಳು ಒಂದು ದಿವಸನಾರೇ ತಿರ್ಕೊಂಡು ನೋಡೋಣ. ನಾನು ನೋಡಕ್ಕಿಲ್ವ ಎಷ್ಟು ದಿವಸ ಬರ್ದಂಗೆ ಬರ್ದಂಗೆ ಕೂಟ್ರಲ್ಲಿ ಅಲ್ಲೇ ನಿಲ್ಸ್ಬಿಟ್ಟು ನಿಲ್ಸ್ಬಿಟ್ಟು ಹೋಯ್ತಾನೆ. ಇವರು ಊಟ ಮಾಡ್ಬಿಟ್ಟು ಒಬ್ಬಿಟ್ಟು ಗಿಬ್ಬಿಟ್ಟೆಲ್ಲ ಮಿಕ್ತು ಅಂದ್ಬಿಟ್ಟು ಅಯ್ಯೋ ಬಾಯ್ ಬಿಟ್ಟು ಇಸ್ಕೊ ಹೋಯ್ತು ಕನಕ. ಕೊಡಿ ತುಂಬ ಚೆನ್ನಾಗಿ ಮಾಡಿದಿರಿ ಅಂದ್ಬಿಟ್ಟು ಹಾಕಿಸ್ಕೊಂಡು, ಊಟ ಎಲ್ಲನೂ ಹಾಕೊಡಿ ಅಪ್ಪನಿಗೂ ಅಂದ್ಬಿಟ್ಟು ಹಾಕಿಸ್ಕೊಂಡು ಎಷ್ಟು ಖುಷಿ ಖುಷಿಯಿಂದ ಹೋದ್ರು ಗೊತ್ತಕ್ಕ. ನಿಜವಾಗ್ಲೂ ಭಾಳ ಖುಷಿ ಆಯ್ತು ಕನಕ, ಭಾಳ ಖುಷಿ ಆಯ್ತು. ಅಯ್ಯೋ ಹೆಂಗೋ ಒಳ್ಳೆಯವ್ರ ಸಿಕ್ಕರೆ ಸುಮ್ಕಿರು ಪದ್ಮ, ಅದೇ ಬೇಕಲ್ವ ಹೆಣ್ಮಕ್ಳು ಯಾರ ಮಕ್ಳಾರೆ ಅಲ್ಲಿ ಅಚ್ಚುಕಟ್ಟಾಗಿ ಸೇರ್ಕೋಬೇಕು. ಚೆನ್ನಾಗಿದ್ರೆ ನೋ ಹೋಯ್ತಾ ಬೆನ್ನು ನೋಡ್ಬೋದು, ಬತ್ತ ಮಕ ನೋಡ್ಬೋದು, ಸುಮ್ಕಿರು ಚೆನ್ನಾಗಿ ಸೇರ್ಕೊಳ್ಳಂತೆ. ಮಳಿ ಮಯ್ಯ ಅಂದ್ರೆ ಕೆಲ್ಸಕ್ಕೆ ಹೋಯ್ತದಲ್ಲವ, ಹೋಗಾಗಲೇ ಕರ್ಕೊಬಂದು ಬಿಟ್ಬಿಟ್ಟು ಹೋಯ್ತದೆ. ಹಂಗೇನಿಲ್ಲ ಪಪ್ಪ, ಒಳ್ಳೇದು ಕಣ್ ಮಗ, ಹೊಸಿ ಒಳ್ಳೇದ. ಅಯ್ಯ ಹೋಗು ನೀನು ಬಾ ಬೇಕಾದ್ರೆ ಒಂದು ದಿವಸ ಜೊತೆಲಿ ಯಾವ ಥರ ಭಾವನಿಸ್ತಾರೆ ಅಂತ ಅವ್ರ ಅತ್ತೆ ಆಗಲಿ ಅವರಾಗಲಿ ಅವ್ರ ಅತ್ತೆ ಆಗೆಲ್ಲ ಒಂದೊಂದು ಥರ ಆಗ್ತಿತ್ತು. ಈಗ ಮಾತ್ರ ಸುಮ್ಮನೆ ಹೇಳೋದಲ್ಲ, ಹೋದ್ರೆ ಉಳ್ಕೊಳ್ಳಿ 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 ಅಂತ ಹೊಸಿ ಹಿಂಸೆ ಮಾಡೋಕ್ಕಿಲ್ಲ. ನಾವೇ ಏನು ಉಳ್ಕೊಂಡು ಕೂತ್ಕೊಂಡು ಅಲ್ಲಿ ಅನ್ಕೊಂಡು ನಾನು ಹಂಗೆ ಉಳ್ಕೊಳಕ್ಕಿಲ್ಲ ಜಾಸ್ತಿಯೇ ಹೋದರೆ ಹೊಸಿ ಆಸೆ ಮಾಡೋದ. ಹೋದಕ್ಷಣ ಮಟನು ಚಿಕನು ಏನೇ ಕೆಲಸ ಇರಲಿ ಓಡೋಕೆ ಮೊದಲು ತಂದ್ಕೊಟ್ಬಿಟ್ಟು ಬೇಕಾದ್ರೆ ಹೋಯ್ತದೆ ಅಂಥದ್ದು ಏನಿಲ್ಲ ಪಾಪ. ಸುಮ್ಮನೆ ಯಾಕಿಲ್ದವ್ದು ಮಾತಾಡಬೇಕು. ಇಲ್ಲಿ ಜಾಸ್ತಿ ಬರೋಕಿಲ್ವಲ್ಲ ಅದಕ್ಕೆ ಹಂಗಂದೆ ಕನಕ, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಬಾ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಳ್ಳೋಣ. ಹಂಗಾರೆ ಏನು ಅಡುಗೆ ಮಾಡಿದೆ? ತರಕಾರಿ ಸಾರು ಮಾಡಿದೆ. ಇವರು ಊಟ ಮಾಡ್ಬಿಟ್ಟು ಸಿಟಿಗೆ ಓಡ್ ಬರ್ತೀನಿ ಅನ್ಕೊ ಹೋದ್ರು ಅಕ್ಕ, ಅದೇನೋ ಔಷಧಿ ತತ್ತೀನಿ ಅನ್ಕೊಂಡು ಇನ್ನೂ ಬಂದೇ ಇಲ್ಲ ಕನಕ. ಮದ್ವೆ ಮಗ ಈಗ ಅದನ್ನ ಬರೋ ಹದಿನೈದಕ್ಕೆ ಕನಕ, ಬರೋ ಹದಿನೈದಕ್ಕೆ. ಸರಿ ಸರಿ, ಹೆಂಗೋ ಒಳ್ಳೇದಾಗ್ಲಿ ಕಣವ, ಅಚ್ಚುಕಟ್ಟಾಗಿರೋದಾಗ ಸೇರ್ಕತ್ತಾವಳೆ. ಅಯ್ಯೋ ಅಚ್ಚುಕಟ್ಟು ಅನ್ನೋದಕ್ಕಿಂತ ಅಕ್ಕ ಗುಣ ಬಂದಲ್ಲ ಹಂಗೆ ಅವ್ರೆ ಕನಕ, ಓಸಿ ಚೆನ್ನಾಗಿಲ್ಲ. ಅಯ್ಯೋ ಏನೋ ನನ್ನ ಮಗಳು ಅದೃಷ್ಟ ಕನಕ, ನಿಜವಾಗ್ಲೂ ಭಾಳ ಅದೃಷ್ಟ ಮಾಡಿದ್ಲು. ಪ್ರೀತಿಸಿರೋ ವಿಷಯನೂ ಹೇಳೋದಂತೆ ಇವಳು ನಮ್ಮ ಮನೆಯವಳು ಹಂಗುವೆ ತಲೆಗೆಡ್ಸ್ಕೊಳ್ಳಿಲ್ವಂತೆ. ಜನ್ಮಗ ಹಿಂಗಂತ ಇದ್ದಿ ಹೇಳುದ್ಲಂತೆ ಕನಕ ಆಳ್ದರಿದ ಅದನ್ನ ಫೋನ್ ಮಾಡಿ ಹೇಳೋದಲ್ಲಕ್ಕ. ಅಲ್ಲ ನಾಳೆ ದಿವ್ಸಕ್ಕೆ ತೊಂದರೆ ಆಯ್ತದೆ ಅಂತ ಗೊತ್ತಾಕಿಲ್ವ ಇವಳಿಗೆ? ಅಯ್ಯೋ ಮುಡಕ್ಕೆ ಏನೋ ಗೊತ್ತಾಗಕ್ಕಿಲ್ಲ ಸುಮ್ಕಿರತ್ತಾಗೆ. ಅಯ್ಯೋ ಕಾಣೆ ಕಣವ ಕಾಣೆ, ಅವೆಲ್ಲ ನೀ ಹೇಳ್ಕೊಂಡಾರ. ಅಯ್ಯೋ ಏನು ಮಾಡ್ಯಾಕ ಏನು ಮಾಡಿ ಮುಡಿದಾಗ ಕಲ್ತಿರೋ ಬುದ್ಧಿ ಹಂಗು ನಾನು ಅಳಿಮಯ್ಯ, ನೀನು ಯಾರನ್ನಾರು ಪ್ರೀತಿಸಿ ಏನಾರು ಮಾಡೋದು ಅತ್ತೆ ಮಾವನ ಮಕ ನೋಡ್ಕೊಂಡು ನಾನು ನೀನು ಒಪ್ಕೊಳ್ತೀನಿ, ನಿನ್ನ ಮದುವೆ ಆಯ್ತೀನಿ ಅಂತ ಅಂದಂತೆ. ಹಂಗಂದ್ಮೇಲೆ ತೆಪ್ಕಾವಳೆ ಈಗ. ಸುಮ್ಮನೆ ಅವಳೆ ಅತ್ತೆ ಹತ್ರ ಹೋಗ್ದೆ ಚೆನ್ನಾಗಿ ಹಿಂಗಂತ ಹೇಳಿದ್ಯಲ್ಲ ನೀನು, ಮಾನ ಮರೋದಿಲ್ಲ ನಿನಗೆ ನಾಳೆ ದಿವಸಕ್ಕೆ ಏನು ಅನ್ಕೊಳಕಿಲ್ಲ ಅವರು ಹಂಗೆ ಹಿಂಗೆ ಅಂತ ಹೋಗುದ್ನಲ್ಲ. ಈಗ ಚೆನ್ನಾಗಿ ಅವಳೆ ಒಟ್ಟಿಗೆ. ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಸುಮ್ಕಿರವ. ಹ್ಞೂ ಕೂತ್ಕೋ, ಕಾಪಿನಾರು ಮಡಿ ಕೊಟ್ಟನು. ಬೇಡ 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 ಕನಕ ಬೇಡ, ಹೋಯ್ತೀನಿ ಬರ್ತಾರೆ ನಮ್ಮ ಬಿಟ್ಟವರು ಹೋಗಾರ ಮೈಸೂರಿಗೆ ಬರ್ತಾರೆ ಇರು, ಕೂತ್ಕೋವ. ಇಲ್ಲಕ್ಕ ಸುಮ್ಕಿರಕ ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.